ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ಸುದ್ದಿ ವಿಶ್ಲೇಷಣೆಗೆ ತಮಗೆ ಅದರ ನೋಟಿಫಿಕೇಶನ್ ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು, ಬೆಳೆಸುವವರು ತಾವು. ಇವತ್ತು ನಾನು ಮಾತನಾಡ್ತಾ ಇರೋದು ಈ ಸಂದರ್ಭದಲ್ಲಿ ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ಅವರ ಪತ್ರಿಕಾಗೋಷ್ಠಿ ಕುರಿತು. ಇದು ಬಹಳ ಮಹತ್ವದ ಪತ್ರಿಕಾಗೋಷ್ಠಿ BJP ದೃಷ್ಟಿಯಿಂದ ಮಾತ್ರ ಅಲ್ಲ, ಇದನ್ನು ರಾಜ್ಯ ರಾಜಕೀಯ ದೃಷ್ಟಿಯಿಂದಲೂ ಈ ಪತ್ರಿಕಾಗೋಷ್ಠಿಯನ್ನು ನಾವು ನೋಡ್ಬೋದಾಗಿದೆ. ಒಂದು, ವಿಜಯೇಂದ್ರ ಮೊದಲ ಬಾರಿಗೆ ಸಿಡಿದೆದ್ದಿದ್ದಾರೆ. ಅದು ಹೇಗೆ ಅಂತಾನು ಹೇಳ್ತೀನಿ. ಅದರ ಜೊತೆಗೆ ಯಾರ್ಯಾರಿಗೆ ಯಾವ ರೀತಿಯ ಒಂದು ಸಂದೇಶವನ್ನು ಕೊಡಬೇಕೋ ಆ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಮತ್ತು ಅವರ you see that he's a young and energetic leader ಅಲ್ವಾ. ಸೊ ಅದನ್ನು ಹೇಳಬೇಕಾದ್ದನ್ನು ನೇರವಾಗಿಯೂ ಕೆಲವನ್ನು ಹೇಳಿದ್ದಾರೆ, ಕೆಲವರು ನೇರವಾಗಿ ಹೇಳದಿದ್ದರೂ ಅವರ ಟಾರ್ಗೆಟ್ ಯಾರು ಅನ್ನೋದು ಗೊತ್ತಾಗುತ್ತೆ. ಸೊ BJP ರಾಜಕಾರಣದ ಇದರಲ್ಲಿ ಒಂಥರ ಯಾವ ರೀತಿ ಅವ್ರು ಮಾತನಾಡಿದ್ದಾರೆ ಅಂದರೆ, ಇದೇ ಫೈನಲ್ ಅಂತ. ಕ್ರಿಕೆಟ್ ಮ್ಯಾಚ್ನಲ್ಲಿ ಫೈನಲ್ ಇರುತ್ತೆ ನೋಡಿ, ಈ ಚಾಂಪಿಯನ್ಸ್ ಟ್ರಾಫಿ ನಡೀತಾ ಇದೆ, ಫೈನಲ್ ಮ್ಯಾಚ್ ಇದ್ದಂಗೆ ಗೆಲ್ಲಬೇಕು, ಹೋರಾಟ ಮಾಡಬೇಕು, ಮುಗಿದೋಗ್ಬಿಡ್ಬೇಕು, ಇದನ್ನು ಡ್ರ್ಯಾಗ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಮನಸ್ಥಿತಿ ಕೂಡ ವಿಜಯೇಂದ್ರ ಅವರಲ್ಲಿ ಕಾಣ್ತಾ ಇದೆ. ಅವರಿಗೆ ಬೇಸರ ಆಗುವುದಕ್ಕೂ ಕಾರಣಗಳಿವೆ. ಅದನ್ನು ನಾನು ಒಂದೊಂದೇ ಪಾಯಿಂಟ್ ಅವ್ರು ಹೇಳಿದ್ದನ್ನು ತಮಗೆ ತಲುಪಿಸಿ ನಾನು ಅದನ್ನ ವಿಶ್ಲೇಷಣೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವರು ಮೊದಲು ಹೇಳಿದ್ದು, ಟಾರ್ಗೆಟ್ ಮಾಡಿದ್ದು ಇವತ್ತು ತಟಸ್ಥ ಗುಂಪನ್ನು. ಅವರ ಮೇನ್ ಟಾರ್ಗೆಟ್ is ತಟಸ್ಥ ಗುಂಪು. ಯಾರು? ಬಸವರಾಜ Bommai ಅವರಿದ್ದಾರೆ, CT Ravi ಇದ್ದಾರೆ, ಈ ಗುಂಪು ಏನಿದೆ, ಅಶೋಕ್ ಅವರಿದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡಿದ್ದು. ಅವರು ಹೇಳಿದ್ದು ತಟಸ್ಥ ಎಂದು ಹೇಳಿಕೊಳ್ಳುವ ನಾಯಕರು ಅಂದರೆ ಬಸವರಾಜ Bommai ಇತ್ಯಾದಿ ಇತ್ಯಾದಿ ಅವ್ರ ಲೀಡರ್ಶಿಪ್ನಲ್ಲಿರೋರು, ಅಶೋಕ್ ಅವರು ಮೊದಲಿಗೆ ಯಡಿಯೂರಪ್ಪ ವಿರುದ್ಧ ತೇಜೋವಧೆ ಮಾಡುತ್ತಿರುವವರ ಬಾಯಿ ಮುಚ್ಚಿಸಲಿ. This is just like a challenge to, ನೀವು ನಿಜವಾಗಿ ತಟಸ್ಥರ ಅಲ್ಲ ಅನ್ನೋದನ್ನು ಅವರು ಇಂಡೈರೆಕ್ಟ್ಲಿ ಹೇಳ್ತಾರೆ. ನೀವು ತಟಸ್ಥರಾಗಿದ್ದರೆ ಯಡಿಯೂರಪ್ಪನವರ ಮೇಲೆ ಅವರನ್ನು ತೇಜೋವಧೆ ಆಗ್ತಾ ಇದೆ, ಅದನ್ನು ನೋಡ್ಕೊಂಡು ಯಾಕೆ ಸುಮ್ಮನೆ ಕೂತಿದ್ದೀರಿ? The first question he asks. Second, he says, ಪಕ್ಷಕ್ಕೆ ಯಡಿಯೂರಪ್ಪನವರ ಕೊಡುಗೆ ಇದೆಯೋ ಇಲ್ಲವೋ ಹೇಳಿ, ಕಟ್ಟಿಲ್ವೋ ಅವ್ರ ಪಕ್ಷವನ್ನು ಅನ್ನೋ ಪ್ರಶ್ನೆಯನ್ನು ಅವರು ಇಡ್ತಾರೆ. ಈ ಪ್ರಶ್ನೆ ಅದು ಕೇವಲ ಕೆಲವು ರಾಜಕೀಯ ನಾಯಕರುಗಲ್ಲ, ಪಕ್ಷದ BJP ವರಿಷ್ಠರಿಗೆ ಕೂಡ. ಸೊ ಕರ್ನಾಟಕದಲ್ಲಿ ಯಡಿಯೂರಪ್ಪ ಕೊಡುಗೆ ಇಲ್ವಾ ಹೇಳಿ ನೀವು ಅನ್ನೋಂಥ ಅವರು ನಡ್ಡಾ ಅವ್ರನ್ನೂ ಕೇಳ್ತಾರೆ ಇಂಡೈರೆಕ್ಟ್ಲಿ, ಮೋದಿ ಅವ್ರನ್ನೂ ಕೇಳ್ತಾರೆ, ಅಮಿತ್ ಶಾ ಅವ್ರನ್ನೂ ಕೇಳ್ತಾರೆ. That shows is ಇಡೀ ರಾಜಕಾರಣವನ್ನು ಅವರು ಈ ಸಂದರ್ಭದಲ್ಲಿ ಹೇಗೆ ಡೀಲ್ ಮಾಡ್ತಾರೆ ಅನ್ನೋದು. ಅವರು ಅದರ ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾರೆ, ನಾನು ಯಾವುದೇ ಅವಮಾನ ಸಹಿಸಿಕೊಳ್ಳೋದಕ್ಕೆ ತಯಾರಿದ್ದೇನೆ, ನಾನು ಯಾವುದೇ ಅವಮಾನ ಸಹಿಸ್ಕೊಳ್ಳೋಕೆ ತಯಾರಿದ್ದೇನೆ, ಪಕ್ಷಕ್ಕೆ ದುಡಿದ ಯಡಿಯೂರಪ್ಪ ಅವರನ್ನು ಕೀಳು ಮಟ್ಟದಲ್ಲಿ ನಿಂದಿಸುವುದನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಸಹಿಸ್ಕೋತೀನಿ, ನೀವೇನು ಬೇಕಾದರೂ ಹೇಳಿ ನನಗೆ, yes I am ready to face. ಆದರೆ ಪಕ್ಷಕ್ಕಾಗಿ ದುಡಿದ ಯಡಿಯೂರಪ್ಪನವರು ಅವರ ಈ ವಯಸ್ಸಿನಲ್ಲಿ ಅವರ ತೇಜೋವಧೆ ರೀತಿ ಮಾತನಾಡೋದನ್ನು ನಾನು ಸಹಿಸ್ಕೊಳ್ಳಲ್ಲ. ಅವರು ಅದನ್ನು ಯಡಿಯೂರಪ್ಪನವರಿಗೆ ತೇಜೋವಧೆಯನ್ನು ಅವರು BJP ಕಾರ್ಯಕರ್ತರ ತೇಜೋವಧೆ ಅಂತ ಅದಕ್ಕೊಂದು ತಿರುವು ಕೊಡ್ತಾರೆ. ಯಡಿಯೂರಪ್ಪ ಬೇರೆ ಅಲ್ಲ, BJP ಕಾರ್ಯಕರ್ತರು ಬೇರೆ ಅಲ್ಲ. ಆದ್ದರಿಂದ ಇದು ಯಡಿಯೂರಪ್ಪನವರ ತೇಜೋವಧೆ ಮಾತ್ರ ಅಲ್ಲ, ಇದು BJP ಕಾರ್ಯಕರ್ತರ ತೇಜೋವಧೆ. ಇದು BJP ಕಾರ್ಯಕರ್ತರ ತೇಜೋವಧೆಯೂ ಆಗಿರೋದ್ರಿಂದ ನಾನು ಸುಮ್ಮನಿರಲ್ಲ ಪಕ್ಷದ ಅಧ್ಯಕ್ಷನಾಗಿ. ಸುಮ್ಮನಿಲ್ದಿದ್ದವ್ರು ಏನು ಮಾಡ್ತಾರೆ ಆಗಿದ್ರೆ? ಅವ್ರಿಗೆ ಏನು ಮಾಡೋದಕ್ಕೆ ಶಕ್ತಿ ಇದೆ? ಅದು ಮುಖ್ಯ ಅಲ್ಲ. ಅವರು ಬಹಳ ಸಂದೇಶ ಪಕ್ಷದ ವರಿಷ್ಠರಿಗೆ. ಯಾಕಂದರೆ ಈ ಅತೃಪ್ತರ ಗುಂಪು ಡೆಲ್ಲಿಗೆ ಹೋದದ್ದು, ಅಲ್ಲಿ ಮೀಟ್ ಮಾಡಿದ್ದು, ಬೆಳವಣಿಗೆ ಆದದ್ದು, ಕೊನೆಗೆ ಇದೇ ಗುಂಪು Bommai ಯವರ ಹತ್ರ ಚರ್ಚೆ ಮಾಡಿದ್ದು, Bommai ತಟಸ್ಥ ಗುಂಪು, you see that ಇವರ ಈ ಒಂದು ಅತೃಪ್ತರ ಗುಂಪಿನ ಜೊತೆ ಗುರುತಿಸಿಕೊಳ್ಳುವಂತೆ ವರ್ತಿಸಿದ್ದು, ಇದು ಅವ್ರಿಗೆ ಹರ್ಟ್ ಮಾಡದಂತೆ ಕಾಣುತ್ತೆ. ಆ ಕಾರಣಕ್ಕೆ ಅವ್ರು ಪ್ರೆಸ್ ಕಾನ್ಫರೆನ್ಸ್ ಮಾತಾಡ್ಬೇಕಾದ್ರೆ ಒಂದು ಮಾತನ್ನು ಸ್ಟಾರ್ಟ್ ಮಾಡ್ತಾರೆ, ನಾನು ಈ ತಟಸ್ಥ ಗುಂಪು ಅತೃಪ್ತ ಗುಂಪಿನ ಜೊತೆ ಇದೆ ಎಂದು ಹೇಳಲಾರೆ ಅಂತಾರೆ. ಅಂದರೆ ಹೇಳ್ತೀನಿ ನಾನು ಅಂತ. ರಾಜಕಾರಣದ ಭಾಷೆನೇ ಹಂಗೆ. ಅವರು ಮಹಾನ್ ಅಯೋಗ್ಯರು ಅಂತ ನಾನು ಹೇಳಲ್ಲಪ್ಪ ಅಂದರೆ ಅವ್ರು ಅಯೋಗ್ಯರು ಅಂತಾನೆ ಅರ್ಥ. ಅವ್ರು ಮಹಾನ್ ಅಪ್ರಾಮಾಣಿಕರು ಕಳ್ಳರು ಅಂತ ನಾನು ಹೇಳಲ್ಲಪ್ಪ ಅಂದರೆ ಅವರು ಅಪ್ರಾಮಾಣಿಕರು ಕಳ್ಳರು ಅಂತ. ಸೊ ಅವರು ಈ ತಟಸ್ಥ ಗುಂಪಿನ ಟಾರ್ಗೆಟ್ ಮಾಡುವ ರೀತಿ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ಅದು ನೇರವಾಗಿ Bommai ಅವ್ರನ್ನ ಗುರುತು ಅವ್ರು ಹೇಳಿದ್ದು. ಏನು ಹೇಳ್ತಾರೆ ಅವರು? ತಟಸ್ಥ ಎಂದು ಹೇಳಿಕೊಳ್ಳುವವರು ಮತ್ತು ಪಕ್ಷದ ಬೆಳವಣಿಗೆ ಬೇಸರ ತಂದಿದೆ ಎಂದು ಹೇಳುವವರು ಯಾಕೆ ಸುಮ್ಮನಿದ್ದಾರೆ ಅಂದರೆ, ಇದು ಕ್ಲಿಯರ್ ಆಗಿ ಇದು ಹೇಳಿದ್ದು ಬಸವರಾಜ Bommai. ಯಾಕೆಂದರೆ ಬಸವರಾಜ Bommai ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನನಗೆ ಪಕ್ಷದ ಬೆಳವಣಿಗೆ ಬೇಸರ ತಂದಿದೆ, ಹೀಗಾಗಬಾರದಾಗಿತ್ತು ಅನ್ನೋ ಮಾತನ್ನು ಹೇಳಿಕೆಯನ್ನು Bommai ಕೊಟ್ಟಿದ್ರು. ಅದಕ್ಕೆ ಇವರು ಉತ್ತರ ಕೊಡ್ತಾರೆ, ತಟಸ್ಥ ಎಂದು ಹೇಳಿಕೊಳ್ಳುವವರು ಅದು ಬಸವರಾಜ Bommai ಅವರೇ, ಮತ್ತು ಪಕ್ಷದ ಬೆಳವಣಿಗೆ ಬೇಸರ ತಂದಿದೆ ಎಂದು ಹೇಳುವವರು. ಪಕ್ಷದ ಬೆಳವಣಿಗೆ ಬೇಸರ ತಂದಿದೆ ಅಂತ ಹೇಳಿದವರೇ Bommai ಹೇಳಿಕೆ ಮೂಲಕ. ಅವರು ಯಾಕೆ ಸುಮ್ಮನಿದ್ದಾರೆ? ನೀವು ಯಾಕಪ್ಪ ಸುಮ್ಮನಿದ್ದೀರಿ? ನೀವು ಯಾವುದೇ ಗುಂಪಿಗೆ ಸೇರದೇ ಇದ್ದರೆ ಯಾಕೆ ಸುಮ್ಮನಿದ್ದೀರಿ? ಇಲ್ಲಿಗೆ ನಿಲ್ಸಲ್ಲ ಅವರು. ಯಾಕೆ ಸುಮ್ಮನಿದ್ದೀರಿ ಅಂತ ಪ್ರಶ್ನೆನ ಕೇಳ್ತಾ ಹೇಳ್ತಾರೆ ಅವರು, ನೀವು ಯಾಕೆ ಮಧ್ಯಸ್ಥಿಕೆ ವಹಿಸ್ತಾ ಇಲ್ಲ ಅಂದರೆ Bommai ನೀವು ಯಾಕೆ ಮಧ್ಯಸ್ಥಿಕೆ ವಹಿಸ್ತಿಲ್ಲ? ನೀವು ಮಧ್ಯಸ್ಥಿಕೆ ವಹಿಸ್ಬೋದಲ್ವಾ? ನಾನಂತೂ ಇಷ್ಟು ಅಟ್ಯಾಕ್ ಮಾಡಿದೆ, ನನ್ನ ತಂದೆ ಅದನ್ನ ಹೇಳ್ತಾರೆ, ನನ್ನ ತಂದೆಯೂ ಹೌದು, ಹಾಗೆ ಅವರು ಈ ಪಕ್ಷದ ಹಿರಿಯ ನಾಯಕರು ಹೌದು, ಅವರು ತೇಜೋವಧೆ ಆಗ್ತಿದೆ. ಅವ್ರು ಇಡೀ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಮೇನ್ ಕಾನ್ಸಂಟ್ರೇಷನ್ ಯಡಿಯೂರಪ್ಪನವರು ತೇಜೋವಧೆ ಆಗುತ್ತೆ ಅಂತ ಅವ್ರು ಹೇಳ್ತಾ ಹೋಗೋದು. ಹೀಗಿರುವಾಗ ನೀವ್ಯಾಕೆ ಮಧ್ಯಸ್ಥಿಕೆ ವಹಿಸ್ತಾ ಇಲ್ಲ, ನೀವ್ಯಾಕೆ ಕೂತಿದ್ದೀರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇನ್ನೊಂದು ಸಾಲು ಸೇರಿಸ್ತಾರೆ ಅವರು. So is handling very intelligently, I will tell you. So ಅವ್ರು ಏನೇ ಮೆಸೇಜ್ ಕೊಡಬೇಕು ಅದನ್ನ ವಿಜೇಂದ್ರ ತುಂಬ ಇಂಟೆಲಿಜೆಂಟಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಈ ತಟಸ್ಥ ಬಣದ ಬಗ್ಗೆಯೂ ನನಗೆ ಗೊತ್ತಿದೆ ಅಂತಾರೆ. ಇಷ್ಟು ಹೇಳ್ತಾರೆ, ನೀವು ಮಧ್ಯಸ್ಥಿಕೆ ವಹಿಸೋದಕ್ಕೆ ಯಾಕೆ ಬಂದಿಲ್ಲ ಅಂತ ಪ್ರಶ್ನಿಸ್ತಾನೆ, ನಿಮ್ಮ ಬಗ್ಗೆನೂ ನನಗೆ ಗೊತ್ತಿದೆ. ಏನು ಗೊತ್ತಿದೆ ಅಂದರೆ ನೀವು ಯಾರು ಪರವಾಗಿದ್ದೀರಿ, ಎಲ್ಲಿದ್ದೀರಿ, ಏನಿದ್ದೀರಿ, ನೀವು ಏನು ಮಾಡ್ತೀರೋದು ಗೊತ್ತಿದೆ ಅನ್ನುವ ಮಾತನ್ನು ಅವರು ವಿಜಯೇಂದ್ರ ಅವರು ಇಂಡೈರೆಕ್ಟ್ಲಿ ಹೇಳ್ತಾರೆ. ಸೊ ಅವರು ಅದ್ರ ಜೊತೆ ಸ್ವಲ್ಪ ಸಿಟ್ಟು ಬರ್ತಾ ಹೋಗುತ್ತೆ, because ಆ ಸಿಚುವೇಶನ್. ಅವ್ರು ಹೇಳ್ತಾರೆ, ಇವೆಲ್ಲ ಸರಿಪಡಿಸೋದಕ್ಕೆ ಪಕ್ಷದ ರಾಷ್ಟ್ರೀಯ ನಾಯಕರೇ ಬರಬೇಕಾ, ನಿಮ್ಗೆ ಜವಾಬ್ದಾರಿ ಇಲ್ವಾ? ಇದು Bommai ಕೇಳೋದು. ನೀವು ಮಾಜಿ ಮುಖ್ಯಮಂತ್ರಿಗಳಾಗಿದ್ದೀರಿ, ಪಕ್ಷದ ಹಿರಿಯ ನಾಯಕರಾಗಿದ್ದೀರಿ, ನಾನು ತಟಸ್ಥ ಅಂತ ಕುತ್ಕೋತೀರಿ, ನೀವು ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸೋಕ್ಕಾಗಲ್ವಾ? ಅದಕ್ಕೆ ಪಕ್ಷದ ಹಿರಿಯ ನಾಯಕರೇ ಬರ್ಬೇಕಾ? It's a daring attack on Basavaraj Bommai. So ನೀವೇನೂ ಇಲ್ಲ ಅಂತ ಈ ಕೆಲವರು ಇರ್ತಾರೆ, ನಾನು ಆ ಕಡೆ ಈ ಕಡೆ ಹಾಲುಂಡಿ ಅಂತಾರೆ ನಮ್ಮಲ್ಲಿ. ಸೊ ಈ ಸ್ಪೀಡ್ನಲ್ಲಿ ಜೋಕರ್ ಅಂತಾರೆ, ಅಲ್ಲಿ ಸಲ್ತಾರೆ, ಇಲ್ಲೂ ಸಲ್ತಾರೆ, ಎಲ್ಲ ಕಡೆ ಸಲ್ತಾರೆ. ಸೊ ರಾಜಕಾರಣದಲ್ಲೂ ಇಂಥ ಕ್ಯಾರೆಕ್ಟರ್ಗಳಿರ್ತವೆ. ಸೊ Bommai ತಮ್ಮ ಬೆನ್ನೆಲುಬಿದೆ ಅಂತ ಏನು ತೋರಿಸೇ ಇಲ್ಲ. ಅವ್ರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಬಂತು, ಬಂತು, ಆದರೆ it's never ಆ ರೀತಿ ಮನುಷ್ಯ ಅವರು. ಅದಕ್ಕೆ ಅವ್ರಿಗೆ ಚುಚ್ಚುತ್ತಾರೆ ಇವರು, ಇವ್ರಿಗೆ ಜವಾಬ್ದಾರಿ ಇಲ್ವಾ, ನಿಮ್ಗೆ ಜವಾಬ್ದಾರಿ ಇಲ್ವಾ ಅಂತ. ಅದ್ರ ಜೊತೆಗೆ ಇದು ನನಗೆ ಭಾಳ ಇದಾದದ್ದು ಏನು ಅಂದರೆ, ಅವ್ರು ಹೇಳೋದು ಅಡ್ರೆಸ್ ಇಲ್ಲದವರು ಯಡಿಯೂರಪ್ಪ ಅವರಿಂದಲೇ ಮೇಲೆ ಬಂದಿದ್ದಾರೆ.
ಅಡ್ರೆಸ್ ಇಲ್ಲದವರು ಯಾರು? This is also Basavaraj Bommai. Address ಇಲ್ಲದವರು ಯಡಿಯೂರಪ್ಪನವರಿಂದ ಮೇಲೆ ಬಂದಿದ್ದಾರೆ. ಅಂದರೆ ನಿಮಗೆ ಅಡ್ರೆಸ್ಸು ಇರಲಿಲ್ಲ, ಬೋರ್ಡ್ ಇರಲಿಲ್ಲ ನಿಮಗೆ, ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದ್ದು Yadiyoorappa ಅನ್ನುವ ಮಾತನ್ನು ಅವರು ಇಂಡೈರೆಕ್ಟ್ಲಿ, ಅಂದರೆ ಇಡೀ ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತವರು ಬಟ್ಟೆಯ ಒಳಗಡೆ ಕಲ್ಲಿಟ್ಕೊಂಡು ಹೊಡೆಯೋದು ಅಂತಾರೆ ನಮ್ಮಲ್ಲಿ. He did it. ಅದನ್ನು ಯಾರನ್ನೂ ಸ್ಪೇರ್ ಮಾಡಿಲ್ಲ ಅವರು, ಪಕ್ಷದ ವರಿಷ್ಠರು ಕೂಡ ಸ್ಪೇರ್ ಮಾಡಿಲ್ಲ, ಈ ಕಡೆ ತಟಸ್ಥ ಗುಂಪನ್ನು ಇದು ಮಾಡಿಲ್ಲ. ಅದ್ರ ಜೊತೆಗೆ ಈ ಕಂಪ್ನಿ ಏನಿದ್ದಾರೆ ಯತ್ನಾಳ್ ಕಂಪ್ನಿ, ಅವ್ರನ್ನೂ ಸ್ಪೇರ್ ಮಾಡಿಲ್ಲ. ಅವರು ಅದೇ ಪ್ರಶ್ನೆ ಕೇಳ್ತಾರೆ, ಅಷ್ಟು ಬೈಕೊಂಡು ಹೋಗ್ತಾರಲ್ಲ ಯತ್ನಾಳು, ಯಾಕೆ ನೀವು ಕ್ರಮ ಕೈಗೊಂಡಿಲ್ಲ ಅವ್ರ ಮೇಲೆ? ಯಡಿಯೂರಪ್ಪನವರು ತೇಜೋವಧೆ ಮಾಡ್ತಿದ್ದಾರೆ, ನೀವು ಯಾಕೆ ಕ್ರಮ ಕೈಗೊಂಡಿಲ್ಲ? ಅವ್ರ ಪಕ್ಷಕ್ಕೆ ಏನೂ ಮಾಡಿಲ್ವ ಯಡಿಯೂರಪ್ಪನವರು? ಅಂದರೆ ಆ ಮೂಲಕ ಯಡಿಯೂರಪ್ಪನವರ ರಕ್ಷಣೆ ಮಾಡುವ ಜವಾಬ್ದಾರಿ ನಿಮ್ಮದೆಲ್ಲ ಆಗಿತ್ತು, ಪಕ್ಷದ ವರಿಷ್ಠರದಾಗಿತ್ತು. ಬಸವರಾಜ Bommai ಅಂತ ನಾಯಕರುಗಳು ಏನು ಯಡಿಯೂರಪ್ಪನವರಿಂದ ಬೆಳೆದಿದ್ದಾರೆ ಅವ್ರದ್ದಾಗಿತ್ತು. ಆದರೆ ಇವ್ರು ಯಾರೂ ಮಾಡಿಲ್ಲ ಅನ್ನುವ ಸಿಟ್ಟು, ಕೋಪ ಅವ್ರಿಗೆ ಕಾಣುತ್ತೆ. ಹಾಗೆಯೇ ತಮಗೆ ಎಕ್ಸ್ಪೀರಿಯನ್ಸ್ ಕಡಿಮೆ ಅಂತ ಹೇಳಿದ ರಾಮುಲು ಅವರ ಮಾತಿಗೂ ಅವರು ಉತ್ತರ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಅವರು. ಅದು ನನಗೆ 18 ವರ್ಷದಿಂದ ನಾನು ಪಕ್ಷದ ಕಾರ್ಯಕರ್ತನಾಗಿ ಪದಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ, ನನಗೆ ಸ್ವಲ್ಪ ಅನುಭವ ಕಡಿಮೆ ಇರಬಹುದು, ಆದರೆ ನಾನೆಂದೂ ಹಿರಿಯ ನಾಯಕರಿಗೆ ನಾನು ಅವಮಾನ ಮಾಡಿಲ್ಲ. Sometimes he acts an humble politician. ಅವರ ಎಕ್ಸ್ಪ್ರೆಷನ್ಗಳೇನಿದೆ, ಅವರು ಬಹಿರಂಗವಾಗಿ ನಾನು ನಿಮ್ಗೆ ಅವಮಾನ ಮಾಡಿದ್ದೀನ ಮಾಡಿಲ್ಲ, ಹಿರಿಯರಿಗೆ ಗೌರವ ಕೊಟ್ಟಿದ್ದೀನಿ, ಆ ಮಾತನ್ನು ಕೂಡ ಅವರು ಹೇಳ್ತಾರೆ. So coming to the end ಪಾರ್ಟಿಗೆ ಬಂದರೆ ಇದ್ರ ಪರಿಣಾಮ ಏನು? ನಾನು ನಿಮಗೆ ಹೇಳಿದೆ, ಇದೊಂಥರ ಫೈನಲ್ ಪಂದ್ಯ ಇದ್ದಾಗೆ. ಎಸ್, ಮತ್ತು ಈಗ ಅವರ ಗುಂಪನ್ನು ಅವರು ಏನಿದ್ದಾರೆ, ಅವರು ಸಭೆ ಸೇರ್ತಿದ್ದಾರೆ, ಇನ್ನೊಂದು ಮಾಡ್ತಿದ್ದಾರೆ. ವಿಜೇಂದ್ರ ಗುಂಪು ಅವರು ಸುಮ್ಮನೆ ಇರಲ್ಲ. ಸೊ ಇದು ಒಂದು ಬೀದಿ ಜಗಳವಾಗಿ ಪರಿವರ್ತನೆ ಆಗುವುದು. ನಾನು ಭಾಳ ಸಂದರ್ಭ ಬರ್ತೇನೆ ನಮ್ಮಲ್ಲಿ ಫಿಶ್ ಮಾರ್ಕೆಟ್ ಜಗಳ ಅಂತ. ನೀವು ಕರಾವಳಿಯಿಂದ ಇನ್ನೊಂದು ಕಡೆ ಗೊತ್ತಾಗ್ತದೆ, ಫಿಶ್ ಮಾರ್ಕೆಟ್ನಲ್ಲಿ ಹೆಂಗಸರು ಮಾತಾಡ್ತಿರ್ತಾರೆ, ಅದೊಂಥರ ಅದರದ್ದು ಇದೇ ಬೇರೆ, ಗೊತ್ತಾಯ್ತಾ? ಮಹತ್ವದ ಅಲ್ಲದ ವಿಚಾರಗಳು ಅಲ್ಲಿ ಮಹತ್ವದ್ದಾಗ್ಬಿಡ್ತವೆ. ಅದು ಯಾರ್ದು ಯಾರ್ದೋ ಅಕ್ಕಪಕ್ಕದ ಮನೆಯದು, ಹಿಂಗೆ ಈ ರೀತಿ ನಡೀತಾ ಇರ್ತವೆ. ಇದು ಅಲ್ಲಿ ಜಗಳಗಳ ಕಾರಣಗಳಿಲ್ಲದೆ ಜಗಳಗಳು ಹುಟ್ಕೋತವೆ. ಅದೇ ರೀತಿ ಇದು ಕಾರಣಗಳಿಲ್ಲದೆ ಜಗಳ ಹುಟ್ಟಿದ್ದು ಮತ್ತು ಬೆಳೆದಿದ್ದು. ಇದರಲ್ಲಿ BJP high command is main culprit. I tell you. ನೀವು ಒಂದ್ಸಲ ವಿಜಯೇಂದ್ರನ ಮಾಡಿದ್ಮೇಲೆ ಅವ್ರಿಗೊಂದು ಸ್ವಲ್ಪ ಸಮಯ ಕೊಡಬೇಕಿತ್ತಲ್ಲ ಕೆಲಸ ಮಾಡೋದು. ಅದ್ರ ಜೊತೆಗೆ ಕಂಪ್ಯಾರಿಟಿವ್ಲಿ BJP ಒಳಗಡೆ ಈ ಯತ್ನಾಳ್ ಅಂತ ಬೆಂಕಿ ಹಚ್ಚುವವರಿಗಿಂತ ಯಡಿಯೂರಪ್ಪ ಆ್ಯಂಡ್ ಅವ್ರ ಮಗ ಬೆಟ್ರು. ಅವರು ಆ ಮಟ್ಟದವರಲ್ಲ. ಈ ಯತ್ನಾಳ್ ಇಸ್ ಮಹಾನ್ ಡೇಂಜರಸ್ ಫೆಲ. ಅವು ಯತ್ನಾಳದ ಇಡೀ ಬಿಹೇವಿಯರು, ಮಾತು ಏನಿದೆ ವಿಚಿತ್ರ ಕಣ್ರಿ. ಅವು ಹಣೆ ಮೇಲೆ ಒಂದು ಕುಂಕುಮ ಹಾಕತ್ತಾನೆ ಎಳ್ಕೊಂಡು, ಅದು ಹಣೆಯಿಂದ ಹಿಡಿದು ಮೂಗಿನ ತುದಿವರೆಗೆ ಬರುತ್ತೆ. ಇನ್ನು ಹೋಗ್ಬಿಟ್ರೆ ಹಿಂದೆ ಎಳೆದ್ಬಿಟ್ಟು ಕೆಳಗಡೆ ಕಾಲು ಹೋಗಿ ಹಾಕತ್ತಾರ ಗೊತ್ತಿಲ್ಲ. ಆ ರೀತಿ ಅದು ಒಂಥರ ನೋಡಿದ್ರೆ ಭಯ ಹೂಡುತ್ತದೆ. ಕೈಯಲ್ಲಿ ಒಂದು ಕತ್ತಿ ಒಂದು ಹಿಡ್ಕೊಂಡಿಲ್ಲ ಯತ್ನಾಳ್. ಕೈಲಿ ಒಂದು ಕತ್ತಿನ ಲಾಟಿನ ಹಿಡ್ಕೊಬಿಟ್ರೆ ಇಲ್ಲಿಂದ ಪ್ರಾರಂಭವಾದ ಆ ಕುಂಕುಮದ ಬೊಟ್ಟು ಇಳಿದು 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 ದೇಹದ ಬಹುತೇಕ ಅಂಗಗಳನ್ನು ಕವರ್ ಮಾಡುತ್ತೆ. ಆ ರೀತಿ ಹಾಕೊಬರೋದು, ವೈಯಕ್ತಿಕವಾಗಿ ಬೈಯೋದು. ಮತ್ತೆ ಅದೆಲ್ಲ ವಿಜಯೇಂದ್ರ ಮನೇಲಿ ಮುದುಕ ಅಂತಾನೆ, ಇನ್ನೊಂದು ಮಾಡ್ತಾನೆ. See that political culture is horrible. ಅದ್ರ ಜೊತೆ ಮುಸ್ಲಿಮ್ರು ಟಾರ್ಗೆಟ್ ಮಾಡೋದು. ಈ ಬಿಜಾಪುರದಲ್ಲಿ ಬಿಸಿನೆಸ್ ಎಲ್ಲ ಮುಸ್ಲಿಮ್ರ ಜೊತೆಗೆ ಮಾಡ್ತಾನೆ ಅಂತ ಹೇಳಲಾಗುತ್ತೆ. Double standard game. ಈ ಬಹುತೇಕ ಜನ ಯಾರು ಈ ವಿಜಯೇಂದ್ರ ಯಡಿಯೂರಪ್ಪ ವಿರೋಧಿಗಳಿದ್ದಾರೆ, ಅವು ಬಹುತೇಕ ಜನರು ಇದ್ದೇನೆ ಬೋರ್ಡ ಇಲ್ದಿರೋರು. So that party high command should not. ಈಗ ಏನು ಅಂದರೆ, ನೀವು ಮಗುನ್ ಚೂಟವರು ನೀವೇ, ತೊಟ್ಲು ತೂಗರು, ಈ ರೀತಿ ಪಾಲಿಟಿಕ್ಸ್ ಮಾಡೋದಿದೆಯಲ್ಲ, ಅದು ಪಕ್ಷವನ್ನು ಉಳಿಸಲ್ಲ. In a long run anyway, any political party for that matter, Congress ಹಾಗೆ ಮಾಡಿದೆ. ಸ್ಥಳೀಯ ನಾಯಕತ್ವವನ್ನು ಬೆಳೆಸಬೇಕು, ಬೆಂಬಲ ಕೊಡಬೇಕು. ಲೋಕಲ್ ಲೀಡರ್ಶಿಪ್ ಕೇವಲ ಮೇಲಿನ ಯಾವುದೋ ಒಂದು ಮುಖ ತೋರಿಸ್ಕೊಂಡು ರಾಜಕೀಯ ಮಾಡೋಕ್ಕೆ ನಡೆಯಲ್ಲ. ಅದು ಕಾಂಗ್ರೆಸ್ ಅನುಭವ. ಅದನ್ನು BJP ಪಾಠ ಕಲಿಯಲ್ಲ ಅಷ್ಟೇ. ಕಾಂಗ್ರೆಸ್ ಕೇವಲ ನೆಹರು ಕುಟುಂಬದ ಮುಖ ತೋರಿಸಿ ತೋರಿಸಿ ಗೆಲ್ತಿದ್ರು, ಆ ಕಾಲ ಹೊರಟೋಯ್ತು. ಈ ಕೇವಲ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಮುಖ ತೋರಿಸಿದ್ರೆ ಓಟ್ ಬರಲ್ಲ, ಆ ಕಾಲ ಹೊರಟೋಗಿದೆ. BJPನೂ ಹಾಗೆ ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ ಮೋದಿ ಮುಖನೂ ಔಟ್ಡೇಟೆಡ್ ಆಗುತ್ತೆ, ಅನುಮಾನ ಬೇಕಾಗಿಲ್ಲ. ಆವಾಗ ಏನು ಮಾಡ್ತೀರಿ? ನಿಮ್ಗೆ ಸ್ಥಳೀಯ ರಾಜ್ಯ ಮಟ್ಟದ ನಾಯಕರುಗಳಿದ್ದರೆ ಮಾತ್ರ ಪಾರ್ಟಿ ಉಳ್ಕೊಳ್ಳುತ್ತೆ ಅಲ್ವಾ? ಮೋದಿ ಮುಖದ ಎಕ್ಸ್ಪೈರಿ ಡೇಟ್ ಬರ್ತಾ ಇದೆ. ಎಲ್ಲದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರುತ್ತೆ ಕಣ್ರಿ. ಇಡೀ ಜೀವನ ಪೂರ್ಣ ನೀವು ಸುಳ್ಳು ಹೇಳ್ಕೊಂಡು ಇನ್ನೊಂದು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಆವಾಗ ಸ್ಥಳೀಯ ಲೀಡರ್ಶಿಪ್ ಇದ್ದರೆ ಅದಕ್ಕೊಂದು ಬೆಲೆ. ಸ್ಥಳೀಯ ನಾಯಕತ್ವವನ್ನು ಎಲ್ಲ ಮುಗಿಸಿ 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 ಹೊಡ್ಕಡೆ ಸಾಯಿರಿ ಅಂತ ಮಾಡಿಬಿಟ್ಟು ನನ್ನ ಮುಖ ಇದ್ರೆ ಓಟ್ ಬರುತ್ತೆ, ಭ್ರಮೆ. ಆ ಭ್ರಮೆಯಲ್ಲಿ BJP ನಾಯಕತ್ವ ಇದೆ. ಅದನ್ನೇ ನಾನು ಇನ್ನೊಂದು ವೀಡಿಯೋದಲ್ಲಿ, ಇದು ಆತ್ಮಹತ್ಯೆ ಇದು ಅಂತ. ಕರ್ನಾಟಕದಲ್ಲಿ BJP ಆತ್ಮಹತ್ಯೆ, ಪ್ರತಿದಿನ ಆತ್ಮಹತ್ಯೆ ಮಾಡ್ತಾರೆ. ನಮ್ಮ ರೈತರ ಆತ್ಮಹತ್ಯೆ ಅಲೆ ಆ ಸ್ಥಿತಿ ಬಂತಲ್ಲಿ. Let's wait and see ಏನಾಗುತ್ತೆ ಅಂತ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.